ಹಾಯ್ ಸ್ನೇಹಿತರೆ, welcome back to Charan Spiritual YouTube channel. Lakshmi ದೇವಿಗೆ ಪ್ರತಿಯೊಬ್ಬರೂ ಕೂಡ ಪೂಜೆ ಪುನಸ್ಕಾರಗಳನ್ನು ಮಾಡಿ ಲಕ್ಷ್ಮೀ ದೇವಿಯನ್ನು ಒಲಿಸಿಕೊಳ್ಳುವ ಪರಿಯ ಬಗ್ಗೆ ಹೆಚ್ಚಾಗಿ ಗಮನವನ್ನು ಕೊಡುತ್ತೀರಾ. ಯಾರಿಗೆ ತಾನೇ ಲಕ್ಷ್ಮೀ ದೇವಿಯ ಅವಶ್ಯಕತೆ ಇಲ್ಲ ಹೇಳಿ ಸ್ನೇಹಿತರೆ? ಏಕೆಂದರೆ lakshmi devi ಎಂದರೆ ಹಣ, ಹಣ ಎಂದರೆ lakshmi devi. ಯಾರ ಮನೆಯಲ್ಲಿ lakshmi devi ಸದಾ ತಾಂಡವ ಆಡುತ್ತಾಳೋ ಅಂಥವರ ಮನೆಯಲ್ಲಿ ಹಣಕ್ಕಾಗಲಿ ಅಥವಾ ಸುಖ ಶಾಂತಿಗಾಗಲಿ ತೊಂದರೆ ಇರುವುದಿಲ್ಲ. ಆದರೆ ಕೆಲವೊಬ್ಬರು ಹೆಣ್ಣು ಮಕ್ಕಳು ಮಾಡುವ ಕೆಲವೊಂದು ತಪ್ಪುಗಳಿಂದ ಕೂಡ ಮನೆಯಲ್ಲಿ ದಾರಿದ್ರ್ಯ ಬರಬಹುದು. ಹಾಗೂ ಶುಕ್ರವಾರ ಲಕ್ಷ್ಮೀ ಪೂಜೆಯ ನಿಯಮಗಳು ಯಾವುದು, ಲಕ್ಷ್ಮೀ ದೇವಿಯನ್ನು ನೀವು ಹೇಗೆ ಪೂಜಿಸಬೇಕು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ತಿಳಿಸಿಕೊಡುತ್ತೇನೆ ಸ್ನೇಹಿತರೆ. ಶುಕ್ರವಾರ ಮಹಿಳೆಯರು ಹೀಗೆ ಅಲಂಕಾರ ಮಾಡಿಕೊಂಡು ಲಕ್ಷ್ಮೀ ಪೂಜೆ ಮಾಡಬೇಕು. ಯಾವ ರೀತಿ ಹೆಣ್ಣು ಮಕ್ಕಳು ಅಲಂಕಾರವನ್ನು ಮಾಡಿಕೊಂಡು ಲಕ್ಷ್ಮೀ ಪೂಜೆ ಮಾಡಬೇಕು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ತಿಳಿಸಿಕೊಡುತ್ತೇನೆ, ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಜೈ lakshmi devi ಅಂತ ಕಮೆಂಟ್ ಮಾಡಿ. ಪ್ರತಿಯೊಂದು ದೇವರನ್ನು ಪೂಜಿಸಲು ಅದರದ್ದೇ ಆದ ನಿಯಮಗಳಿವೆ. ಲಕ್ಷ್ಮೀ ದೇವಿಯನ್ನು ಪೂಜಿಸುವುದಕ್ಕೂ ನಿಯಮಗಳಿವೆ. ಶುಕ್ರವಾರದ ಲಕ್ಷ್ಮೀ ಪೂಜೆಯಲ್ಲಿ ನಾವು ಈ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಶುಕ್ರವಾರ ಲಕ್ಷ್ಮೀ ಪೂಜೆಯ ನಿಯಮಗಳು ಯಾವುವು? ಲಕ್ಷ್ಮೀ ದೇವಿಯನ್ನ ನೀವು ಹೀಗೆ ಮಾತ್ರ ಪೂಜಿಸಬೇಕು ಸ್ನೇಹಿತರೆ. ಯಾವ ರೀತಿ ಪೂಜಿಸಬೇಕು ಎನ್ನುವುದನ್ನು ತಿಳಿಯುತ್ತಾ ಹೋಗೋಣ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಮೇಲೆ, ತನ್ನ ಕುಟುಂಬದ ಮೇಲೆ ಲಕ್ಷ್ಮೀ ದೇವಿಯ ಆಶೀರ್ವಾದ ಇರಬೇಕೆಂದು ಬಯಸುವುದು ಸಾಮಾನ್ಯ. ಈ ಕಾರಣಕ್ಕಾಗಿ ಅವನು ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಲು ಲಕ್ಷ್ಮೀ ಪೂಜೆ, ಲಕ್ಷ್ಮೀ ಮಂತ್ರದ ಪಠಣ ಇತ್ಯಾದಿ ಕೆಲಸಗಳನ್ನು ಮಾಡುತ್ತಲೇ ಇರುತ್ತಾನೆ. ಲಕ್ಷ್ಮೀ ದೇವಿಯನ್ನು ಮೆಚ್ಚಿಸಲು ಶುಕ್ರವಾರವನ್ನು ಅತ್ಯುತ್ತಮ ದಿನವೆಂದು ಪರಿಗಣಿಸಲಾಗಿದೆ. ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆಯಲು ಅವಳನ್ನು ಪೂಜಿಸುವಾಗ ಕೆಲವು ನಿಯಮಗಳನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಇದರಿಂದ ನಿಮ್ಮ ಆದಾಯವು ಹೆಚ್ಚಾಗುತ್ತದೆ ಮತ್ತು ಜೀವನದಲ್ಲಿ ಧನಾತ್ಮಕತೆ ಹೆಚ್ಚಾಗುತ್ತದೆ. ಲಕ್ಷ್ಮೀ ಪೂಜೆಯನ್ನು ಮಾಡುವ ನಿಯಮಗಳ ಕುರಿತು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ, ಬನ್ನಿ ಸ್ನೇಹಿತರೆ. ಲಕ್ಷ್ಮೀ ಪೂಜೆ ಮಾಡುವ ಸ್ಥಳ ಸ್ವಚ್ಛವಾಗಿರಲಿ. ಲಕ್ಷ್ಮೀ ದೇವಿಯು ಸ್ವಚ್ಛತೆಯನ್ನು ತುಂಬಾನೇ ಇಷ್ಟಪಡುತ್ತಾಳೆ. ಹಾಗಾಗಿ ಲಕ್ಷ್ಮೀ ದೇವಿಯನ್ನು ಪೂಜಿಸುವಾಗ ಸ್ವಚ್ಛತೆಯ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕು. ಲಕ್ಷ್ಮೀ ದೇವಿ ಕೊಳಕು ಅಥವಾ ಹೆಚ್ಚಿನ ಧೂಳಿರುವ ಜಾಗದಲ್ಲಿ ವಾಸಿಸುವುದಿಲ್ಲ. ಇದು ಎಲ್ಲರಿಗೂ ಗೊತ್ತಿರುವ ವಿಷಯ ಸ್ನೇಹಿತರೆ. ಏಕೆಂದರೆ ಯಾರ ಮನೆ ಅಚ್ಚುಕಟ್ಟಾಗಿ ಇರುತ್ತದೆ, ಯಾರ ಮನೆಯಲ್ಲಿ ಎಲ್ಲವ ಸುಗಮವಾಗಿ ಅಂದರೆ ತುಂಬ ಸುಗಂಧಭರಿತವಾಗಿ ವಾತಾವರಣ ಇರುತ್ತದೆ, ಅಂತಹ ಮನೆಯಲ್ಲಿ ಲಕ್ಷ್ಮೀದೇವಿ ಅತಿ ಹೆಚ್ಚಾಗಿ ನೆಲೆಸುತ್ತಾಳೆ. ಈ ಕಾರಣಕ್ಕಾಗಿ ನೀವು ಸ್ವಚ್ಛತೆಯ ಬಗ್ಗೆ ಹೆಚ್ಚು ಗಮನ ಹರಿಸಬೇಕು. ನೀವು ಲಕ್ಷ್ಮೀ ದೇವಿಯನ್ನು ಪೂಜಿಸುವ ಮೊದಲು ದೇವರ ಕೋಣೆಯನ್ನು ಅಥವಾ ಲಕ್ಷ್ಮೀ ದೇವಿಯನ್ನು ಪೂಜಿಸುವ ಸ್ಥಳವನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಲಕ್ಷ್ಮೀ ಪೂಜೆ ಮಾಡುವ ಸ್ಥಳದಲ್ಲಿ ಕೊಳಕು ಇರಬಾರದು ಸ್ನೇಹಿತರೆ.
ಲಕ್ಷ್ಮೀ ದೇವಿಯನ್ನು ಪ್ರತಿಷ್ಠಾಪನೆ ಮಾಡುವ ಆಸನ. ಯಾವುದೇ ದೇವರು ಅಥವಾ ದೇವತೆಯನ್ನು ಪೂಜಿಸುವ ಮೊದಲು ಒಂದು ಪೀಠದ ಮೇಲೆ ಪ್ರತಿಷ್ಠಾಪನೆ ಮಾಡಲಾಗುತ್ತದೆ. ಹಾಗೆ ಲಕ್ಷ್ಮೀ ದೇವಿಯನ್ನು ಪೂಜಿಸುವ ಸಮಯದಲ್ಲಿ ಕೂಡ ಆಕೆಯನ್ನು ಒಂದು ಪೀಠದ ಮೇಲೆ ಪ್ರತಿಷ್ಠಾಪನೆ ಮಾಡಲಾಗುತ್ತದೆ. ಲಕ್ಷ್ಮೀ ದೇವಿಯನ್ನು ಪ್ರತಿಷ್ಠಾಪನೆ ಮಾಡುವ ಆಸನದ ಮೇಲೆ ಕೆಂಪು ಅಥವಾ ಗುಲಾಬಿ ಬಣ್ಣದ ಬಟ್ಟೆಯನ್ನು ಹರಡಿ ಅದರ ಮೇಲೆ ಪ್ರತಿಷ್ಠಾಪನೆ ಮಾಡಬೇಕು. ಲಕ್ಷ್ಮೀ ದೇವಿಯನ್ನು ಮೆಚ್ಚಿಸಲು ಈ ಬಣ್ಣವನ್ನು ಬಳಸುವುದು ಪ್ರಯೋಜನಕಾರಿ ಪ್ರಯೋಜನಕರವಾಗಿದೆ. ಲಕ್ಷ್ಮೀ ದೇವಿಗೆ ಕಪ್ಪು ಅಥವಾ ಬಿಳಿ ಬಣ್ಣದ ಆಸನವನ್ನು ಬಳಸಬಾರದು ಎಂಬುದನ್ನು ನೆನಪಿನಲ್ಲಿಟ್ಟುಕೊಳ್ಳಿ ಸ್ನೇಹಿತರೆ. ಲಕ್ಷ್ಮೀ ದೇವಿಗೆ ಕೆಂಪು ಬಣ್ಣ ಎಂದರೆ ತುಂಬನೇ ಇಷ್ಟ ಸ್ನೇಹಿತರೆ. ಇನ್ನು ಹೆಚ್ಚಾಗಿ ಹಸಿರು ಬಣ್ಣವನ್ನು ಬಳಸಬಹುದು. ದಯವಿಟ್ಟು ಯಾರು ಕೂಡ ಕಪ್ಪು ಅಥವಾ ಬಿಳಿ ಬಣ್ಣದ ಆಸನವನ್ನು ಹಾಸಿ ಲಕ್ಷ್ಮೀದೇವಿಯ ಪೂಜೆಯನ್ನು ಮಾಡಲಿಕ್ಕೆ ಹೋಗಬೇಡಿ. ಇದರಿಂದಲೂ ಕೂಡ ಲಕ್ಷ್ಮೀದೇವಿಯ ಕೋಪಕ್ಕೆ ಗುರಿಯಾಗುತ್ತೀರಾ. ಇನ್ನು ಲಕ್ಷ್ಮಿಯೊಂದಿಗೆ ವಿಷ್ಣು ಪೂಜೆ. ಲಕ್ಷ್ಮೀ ದೇವಿಯನ್ನು ಒಂಟಿಯಾಗಿ ಪೂಜಿಸಬಾರದು. ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡುವಾಗ ಆಕೆಯೊಂದಿಗೆ ವಿಷ್ಣು ದೇವನನ್ನು ಕೂಡ ಪೂಜಿಸಬೇಕು. ಸ್ನೇಹಿತರೆ, ಲಕ್ಷ್ಮೀ ದೇವಿ ಒಬ್ಬಳನ್ನು ಮಾತ್ರ ನಾವು ಪೂಜಿಸಬಾರದು. ಲಕ್ಷ್ಮೀ ದೇವಿ ತನ್ನ ಪತಿ ಶ್ರೀ ಹರಿಯನ್ನ ಕೂಡ ಸ್ತುತಿಸುತ್ತಾ ಆ ಸ್ಥಳದಲ್ಲಿ ಲಕ್ಷ್ಮೀ ದೇವಿಯ ಆಹ್ವಾನೆಯನ್ನ ಮಾಡಿಕೊಂಡು ಆನಂತರ ಹರಿದೇವನನ್ನ ಸ್ಮರಣೆ ಮಾಡುತ್ತಾ ಪೂಜೆ ಮಾಡುತ್ತಾ ಬಂದಲ್ಲಿ ಖಂಡಿತ ಲಕ್ಷ್ಮೀ ದೇವಿ ಬಂದು ನೆಲೆಸುತ್ತಾಳೆ. ಆದ್ದರಿಂದ ಲಕ್ಷ್ಮೀ ದೇವಿಯ ಜೊತೆಗೆ ವಿಷ್ಣುವಿನ ನಾಮಸ್ಮರಣೆಯನ್ನು ಕೂಡ ಮಾಡಬೇಕು. ಇದರಿಂದಾಗಿ ಲಕ್ಷ್ಮೀ ದೇವಿಯ ಆಶೀರ್ವಾದ ಯಾವಾಗಲೂ ನಿಮ್ಮೊಂದಿಗೆ ಇರುತ್ತದೆ. ನೋಡಿರಲ್ಲ ಸ್ನೇಹಿತರೆ, ಎಷ್ಟು ಜನಕ್ಕೆ ಈ ಮಾಹಿತಿಗಳು ಗೊತ್ತೇ ಇರುವುದಿಲ್ಲ. ಬರೀ ಲಕ್ಷ್ಮೀ ದೇವಿಯನ್ನ ಮಾತ್ರ ಪೂಜೆ ಮಾಡುತ್ತಾ ಬಂದಿರುತ್ತಾರೆ. ಏಕೆಂದರೆ ಲಕ್ಷ್ಮೀ ದೇವಿಯ ಪತಿಯಾದಂತಹ ವಿಷ್ಣುವಿನ ನಾಮಸ್ಮರಣೆ ಅಥವಾ ಮಂತ್ರ ಪಠಣೆ ಅಥವಾ ಆ ದೇವರನ್ನ ಸ್ಮರಣೆ ಮಾಡಿ ಕಡ್ಡಿ ಹಚ್ಚುವುದರಿಂದ ಕೂಡ ಲಕ್ಷ್ಮೀ ದೇವಿಯ ಆಶೀರ್ವಾದ ಅತಿ ಶೀಘ್ರವಾಗಿ ಲಭಿಸುತ್ತದೆ. ಇನ್ನು ಲಕ್ಷ್ಮೀ ದೇವಿಯ ಮುಂದೆ ದೀಪ ಹಚ್ಚಿಡಿ. ಲಕ್ಷ್ಮೀ ದೇವಿಯ ಆರಾಧನೆಯ ನಿಯಮಗಳಲ್ಲಿ ದೀಪಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಲಕ್ಷ್ಮೀ ದೇವಿಯನ್ನ ಪೂಜಿಸುವಾಗ ನೀವು ಲಕ್ಷ್ಮೀದೇವಿ ಫೋಟೋ ಅಥವಾ ವಿಗ್ರಹದ ಮುಂದೆ ದೀಪವನ್ನು ಬೆಳಗಿಸಬೇಕು. ಲಕ್ಷ್ಮೀ ದೇವಿಯನ್ನ ಮೆಚ್ಚಿಸಲು ದೀಪಗಳನ್ನು ಬೆಳಗಿಸುವುದು ಸಹ ಬಹಳ ಮುಖ್ಯ. ಹಾಗೆ ಸಂಜೆಯ ವೇಳೆ ಮನೆಯ ಮುಖ್ಯ ದ್ವಾರದಲ್ಲಿಯೂ ಕಡ್ಡಾಯವಾಗಿ ದೀಪ ಹಚ್ಚಿಡಬೇಕು. ಲಕ್ಷ್ಮೀ ದೇವಿಯ ಪೂಜೆಯನ್ನ ಈ ದಿಕ್ಕಿನಲ್ಲಿ ಮಾಡಬೇಕು. ಸ್ನೇಹಿತರೆ, ಎಷ್ಟು ಜನಕ್ಕೆ ಅನುಮಾನವಿರುತ್ತದೆ, ಲಕ್ಷ್ಮೀ ದೇವಿಯ ಪೂಜೆಯನ್ನ ಯಾವ ದಿಕ್ಕಿನಲ್ಲಿ ಮಾಡಿದರೆ ಶುಭ ಅಥವಾ ಯಾವ ದಿಕ್ಕಿನಲ್ಲಿ ಮಾಡಿದರೆ ಅಶುಭ ಎನ್ನುವುದು ತುಂಬ ಜನಕ್ಕೆ ಅನುಮಾನ ಹಾಗೂ ಎಷ್ಟೋ ಜನಕ್ಕೆ ಗೊತ್ತಿರುವುದೇ ಇಲ್ಲ. ಹೇಗೆ ಬೇಕಾಗೆ ಬೇಕಾಬಿಟ್ಟಿ ಪೂಜೆ ಪುನಸ್ಕಾರಗಳನ್ನು ಮಾಡಿ ಅವರ ಕೈಯಾರೆ ಅವರ ಜೀವನ ನೆಮ್ಮದಿಯನ್ನು ಹಾಳು ಮಾಡಿಕೊಂಡಿರುತ್ತಾರೆ. ನೀವು ಲಕ್ಷ್ಮೀ ದೇವಿಯ ವಿಶೇಷ ಆಶೀರ್ವಾದವನ್ನು ಪಡೆಯಲು ಬಯಸಿದರೆ ನೀವು ಲಕ್ಷ್ಮೀ ದೇವಿಯ ವಿಗ್ರಹ ಅಥವಾ ಫೋಟೋವನ್ನು ಮನೆಯ ಉತ್ತರ ಅಥವಾ ಈಶಾನ್ಯ ಮೂಲೆಯಲ್ಲಿ, ಪಶ್ಚಿಮ ಮೂಲೆಯಲ್ಲಿ ಇಡಬೇಕು. ನೀವು ಲಕ್ಷ್ಮೀದೇವಿಯ ಪೂಜೆಯನ್ನು ಈ ದಿಕ್ಕಿನಲ್ಲೇ ಮಾಡಬೇಕು. ಈ ದಿಕ್ಕುಗಳಲ್ಲಿ ನೀವು ಶುಚಿತ್ವದ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕು. ಈ ದಿಕ್ಕುಗಳನ್ನು ಲಕ್ಷ್ಮೀದೇವಿಯ ದಿಕ್ಕುಗಳೆಂದು ಪರಿಗಣಿಸಲಾಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ನಾವು ಪಶ್ಚಿಮ ಮೂಲೆಯಲ್ಲಿ ಅಥವಾ ಈಶಾನ್ಯ ಮೂಲೆಯಲ್ಲಿ ಅಥವಾ ಉತ್ತರ ಮೂಲೆಯಲ್ಲಿ ಲಕ್ಷ್ಮೀ ದೇವಿಯ ಫೋಟೋ ಅಥವಾ ವಿಗ್ರಹವನ್ನು ಇಟ್ಟು ಪೂಜೆ ಮಾಡುತ್ತಾ ಬಂದರೆ ಖಂಡಿತ ನಮ್ಮ ಜೀವನದಲ್ಲಿ ಏಳಿಗೆಯನ್ನು ಕಾಣಬಹುದು ಹಾಗೂ ಲಕ್ಷ್ಮೀದೇವಿಯ ಆಶೀರ್ವಾದ ಕೂಡ ನಮ್ಮ ಮೇಲೆ ಲಭಿಸುತ್ತದೆ ಸ್ನೇಹಿತರೆ.
ಮಹಿಳೆಯರು ಅಲಂಕಾರ ಮಾಡಿಕೊಂಡು ಲಕ್ಷ್ಮೀ ಪೂಜೆ ಮಾಡಿ. ಲಕ್ಷ್ಮೀ ಪೂಜೆಯ ಒಂದು ನಿಯಮವೆಂದರೆ ಲಕ್ಷ್ಮೀ ದೇವಿಯನ್ನು ಪೂಜಿಸುವಾಗ ನೀವು ಸ್ನಾನ ಮಾಡಿ ಮತ್ತು ಸುಂದರವಾದ ಅಥವಾ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಬೇಕು. ಬಟ್ಟೆ ಹರಿದಿರಬಾರದು ಅಥವಾ ಕೊಳೆಯಾಗಿರಬಾರದು. ಹಾಗೂ ಮಹಿಳೆಯರು ಸುಮಂಗಲಿಯರಂತೆ ಅಲಂಕಾರ ಮಾಡಿಕೊಂಡು ಆನಂತರವೇ ಲಕ್ಷ್ಮೀ ದೇವಿಯನ್ನು ಪೂಜಿಸಬೇಕು. ಹಾಗಿದ್ದರೆ ಮಾತ್ರ ನೀವು ಲಕ್ಷ್ಮೀ ದೇವಿಯ ಆಶೀರ್ವಾದಕ್ಕೆ ಪಾತ್ರರಾಗುತ್ತೀರಾ. ಸ್ನೇಹಿತರೆ, ನೋಡಿದ್ರಲ್ಲ, ಎಷ್ಟೋ ಜನ ಮಹಿಳೆಯರು ಹೇಗೆ ಬೇಕಾಗೆ ಬೇಕಾಬಿಟ್ಟಿ ಬಟ್ಟೆಗಳನ್ನು ಉಡುಗೆ ತೊಡುಗೆಗಳನ್ನು ಧರಿಸಿಕೊಂಡು ಪೂಜೆ ಪುನಸ್ಕಾರಗಳನ್ನು ಮಾಡುತ್ತಾರೆ. ಆ ರೀತಿ ಮಾಡುವುದರಿಂದ ಖಂಡಿತ ಲಕ್ಷ್ಮೀ ದೇವಿಯ ಆಶೀರ್ವಾದ ಲಭಿಸುವುದಿಲ್ಲ. ಅದರ ಬದಲಾಗಿ ಲಕ್ಷ್ಮೀ ದೇವಿಯ ಕೋಪಕ್ಕೆ ಗುರಿಯಾಗುತ್ತೀರಾ. ಯಾವಾಗಲೂ ಪೂಜೆ ಪುನಸ್ಕಾರಗಳನ್ನು ಮಾಡುವಾಗ ನಮ್ಮ ಉಡುಗೆಗಳನ್ನು ನಾವು ಮರೆಯಬಾರದು ಸ್ನೇಹಿತರೆ. ಅಂದರೆ ನಮ್ಮ ಸಂಸ್ಕೃತಿಯಲ್ಲಿ ಒಳ್ಳೆಯ ಸೀರೆಯನ್ನು ಉಟ್ಟು ಮುಡಿಯನ್ನು ಕಟ್ಟಿ ಅದಕ್ಕೆ ಹೂವನ್ನು ಹಾಕಿಕೊಂಡು ಆನಂತರವೇ ನಾವು ಪೂಜೆ ಪುನಸ್ಕಾರಗಳಲ್ಲಿ ತೊಡಗಿಸಿಕೊಳ್ಳಬೇಕು. ಈಗಿನ ಕಾಲದಲ್ಲಿ ನೀವು ನೋಡಿರಬಹುದು ಅಥವಾ ಗಮನಿಸಿರಬಹುದು, ಎಷ್ಟು ದೇವಾಲಯಗಳಿಗೆ ಅಥವಾ ಯಾವುದೇ ಮನೆಗಳಲ್ಲಾಗಲಿ ಹೇಗೆ ಬೇಕಾಗೆ ಉಡುಗೆಗಳನ್ನು ಹಾಕಿಕೊಂಡು ತೊಡುಗೆಗಳನ್ನು ಹಾಕಿಕೊಂಡು ಪೂಜೆಗಳನ್ನು ಮಾಡುವುದು ವಾಡಿಕೆಯಾಗಿದೆ ಸ್ನೇಹಿತರೆ. ಖಂಡಿತವಾಗಲೂ ಇನ್ನು ಸ್ವಲ್ಪ ಕಾಲಕ್ರಮೇಣದಲ್ಲಿ ಯಾವ ದೇವಾಲಯಗಳಿಗೂ ನಮ್ಮ ಭಾರತೀಯ ಉಡುಗೆಗಳನ್ನು ಧರಿಸಿ ಹೋದರೆ ಮಾತ್ರ ಪ್ರವೇಶ ಎನ್ನುವ ನಿಯಮವನ್ನು ಬರುತ್ತದೆ ಹೊರತು ಹೇಗೆ ಬೇಕಾಗಿ ಹೋದರೆ ಖಂಡಿತ ಪ್ರವೇಶವನ್ನು ಕೊಡುವುದಿಲ್ಲ. ಅದನ್ನು ಗಮನದಲ್ಲಿಟ್ಟುಕೊಳ್ಳಿ. ಮನೆಯಲ್ಲಾಗಲಿ ದೇವಸ್ಥಾನಗಳಿಗಾಗಲಿ ಭೇಟಿ ನೀಡುವಾಗ ನಮ್ಮ ಭಾರತೀಯ ಉಡುಗೆಗಳನ್ನು ನಾವು ಮರೆಯಬಾರದು. ಹೆಣ್ಣು ಮಕ್ಕಳಾಗಿದ್ದರೆ ಅಚ್ಚುಕಟ್ಟಾಗಿ ಸೀರೆ, ಗಂಡು ಮಕ್ಕಳಾಗಿದ್ದರೆ ಪಂಚೆ ಶರ್ಟ್ ಈ ರೀತಿಯಾಗಿ ಧರಿಸಿ ಹೋದರೆ ಮಾತ್ರ ದೇವತೆಗಳಲ್ಲಿ ಹೆಚ್ಚಾಗಿ ಒಲವಾಗುತ್ತದೆ ಹಾಗೂ ನಮ್ಮ ಭಾರತೀಯ ಸಂಸ್ಕೃತಿಯ ಬಗ್ಗೆ ಗಮನ ಬರುತ್ತದೆ ಸ್ನೇಹಿತರೆ. ಇನ್ನು ಆ ವಿಚಾರ ಇರಲಿ ಸ್ನೇಹಿತರ, ಲಕ್ಷ್ಮೀ ದೇವಿಯನ್ನು ಯಾವಾಗಲೂ ಶುಚಿತ್ವವಾಗಿ ನಾವು ಪೂಜೆ ಮಾಡುತ್ತಾ ಬಂದಲ್ಲಿ ಖಂಡಿತ ನಮಗೆ ಏಳಿಗೆ ಹಾಗೂ ಅನುಕೂಲವಾಗುತ್ತದೆ. ದಯವಿಟ್ಟು ಹೇಗೆ ಬೇಕಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡುತ್ತಿದ್ದರೆ ಇಂದಿನ ಇಂದಿನಿಂದಲೇ ಅದನ್ನು ಬಿಟ್ಟು ಅಚ್ಚುಕಟ್ಟಾಗಿ ಪೂಜೆ ಪುನಸ್ಕಾರ ಮಾಡಿ ಲಕ್ಷ್ಮೀ ದೇವಿಯನ್ನು ಒಲಿಸಿಕೊಳ್ಳಿ. ಎಲ್ಲರಿಗೂ ಕೂಡ ಲಕ್ಷ್ಮೀದೇವಿ ಆಶೀರ್ವಾದವನ್ನು ನೀಡಲಿ ಹಾಗೂ ಲಕ್ಷ್ಮೀದೇವಿ ಎಲ್ಲರ ಮನೆಯಲ್ಲಿ ನೆಲೆಸಲಿ ಅಂತ ಈ ವಿಡಿಯೋ ಮುಖಾಂತರ ಕೇಳಿಕೊಳ್ಳುತ್ತೀನಿ ಸ್ನೇಹಿತರೆ. ಇನ್ನು ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಜೈ ಲಕ್ಷ್ಮೀದೇವಿ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.